ಎಲ್ರಿಗೂ ಜೈ ಹಿಂದ್. ನಾನು ನಿಮ್ಮ Santosh bhavikatti. ಇಪ್ಪತ್ತೈದನೇ Kargil Vijay Diwasನ ಅಂಗವಾಗಿ ನಮ್ಮ ಬಾಗಲಕೋಟೆಯೊಳಗ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಬಾಗಲಕೋಟೆಯ ವತಿಯಿಂದ ಬೈಕ್ ರ್ಯಾಲಿಯನ್ನ ಹಮ್ಮಿಕೊಂಡಿದ್ದು, ಈ ಬೈಕ್ ರ್ಯಾಲಿಯು ಬಾಗಲಕೋಟೆಯ ಮಿನಿ ವಿಧಾನಸೌಧದಿಂದ ಹಳೆಯ ಬಾಗಲಕೋಟೆಯ ಪ್ರಮುಖ ಬೀದಿಗಳು ಹಾಗೂ ನವನಗರದ ಪ್ರಮುಖ ಬೀದಿಗಳ ಮುಖಾಂತರ ಕೊನೆಗೆ ಅಂಬೇಡ್ಕರ್ ಭವನದಲ್ಲಿ ಈ ರ್ಯಾಲಿ ಮುಕ್ತಾಯಗೊಳ್ಳುತ್ತದೆ. ಆದ ಕಾರಣ ಸಾಕಷ್ಟು ದೇಶಪ್ರೇಮಿಗಳು ಈ ರ್ಯಾಲಿಯಲ್ಲಿ ಭಾಗವಹಿಸಿ ಇದನ್ನ ವಿಜೃಂಭಣೆಯಿಂದ ಯಶಸ್ವಿ ಪೂರ್ಣಗೊಳಿಸಬೇಕು ಅಂತ ಹೇಳಿ ನಾನು ಎಲ್ಲರಲ್ಲಿ ಕೇಳ್ಕೊಳ್ತೀನಿ. ಇದಾದ ನಂತರ ವೇದಿಕೆ ಕಾರ್ಯಕ್ರಮದೊಳಗ ಮಾಜಿ ಯೋಧರಿಗೆ, ಕಾರ್ಗಿಲ್ ಹೀರೋಗಳಿಗೆ ಹಾಗೂ ವೀರನಾರಿಯರಿಗೆ ಸನ್ಮಾನ ಕಾರ್ಯಕ್ರಮ ಇರ್ತತಿ. ಸಾಧ್ಯವಾದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇಶಪ್ರೇಮವನ್ನ ಎಲ್ಲರಿಗೂ ತೋರಿಸಬೇಕು ಅಂತ ಹೇಳಿ ನಾನು ಕಳಕಳಿಯಿಂದ ಕೇಳ್ಕೊಳ್ತೀನಿ. ಕೆರೂರು ನಗರದ ಸೈನಿಕರ ಅಪ್ಪಟ ಅಭಿಮಾನಿ ರಾಚಣ್ಣ ಹಂಚಿನಮಠ ಹಾಗೂ ನನ್ನ ಕಡೆಯಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿರುವ ಎಲ್ಲ ದೇಶಭಕ್ತರಿಗೆ ಹಾರ್ದಿಕ ಸ್ವಾಗತವನ್ನ ನಾನು ಕೋರ್ತೀನಿ. ನೆನಪಿರಲಿ, ಜುಲೈ ಇಪ್ಪತ್ತಾರನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆ, ಸ್ಥಳ ಮಿನಿ ವಿಧಾನಸೌಧ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಭಾರತ್.